ಚಿನ್ನ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಚಿನ್ನ ಅಂದರೆ ಪಂಚಪ್ರಾಣ. ಬಟ್ ಈಗ ರೇಟ್ ಜಾಸ್ತಿ. ಸೊ ಕೆಲವರು ಅದನ್ನು ಆ್ಯಂಟಿಕ್ ಜ್ಯುವೆಲ್ರಿ ಅಂತ ತೊಗೊಳ್ತಾರೆ, ಕೆಲವರು ಅದನ್ನು ಆರ್ಟಿಫಿಷಿಯಲಿ ಗೋಲ್ಡ್ ಕವರಿಂಗ್ ಅಂತ ತೊಗೊಳ್ತಾರೆ. ಆ ನಿಟ್ಟಿನಲ್ಲಿ ಚಿನ್ನ ಹಾಕ್ಕೊಂಡ್ರೆ ಒಂದು ಏನಂತೀವಿ, ಗ್ಲೋ ಅಂತೀವಿ ಅಲ್ವಾ, ಹೆಮ್ಮೆ ಅಂತೀವಿ, ಏನೋ ಒಂಥರ ಚೇಂಜಸ್ಸು. ಅದೇ ನೀವು ಚಿನ್ನದ ಲೇಪನ ಹಾಕ್ಕೊಂಡ್ರೆ ನೋಡಿ, ಇವತ್ತು ನಾನು ತಂದಿರೋದು ಚಿನ್ನದ ಲೇಪನ. ಎಷ್ಟಿರ್ಬೋದು ಇದ್ರ ಬೆಲೆ ಅಂದರೆ, ಇವೆಲ್ಲ ದುಡ್ಡು ಕೊಟ್ಟು ಅಮೆಝಾನಿಂದ ನಾನು ತರಿಸಿರೋದು. ಸೊ ನಮ್ಮ ವ್ಯೂವರ್ಸ್ಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಇದರದ್ದು ವೀಡಿಯೋ ಮಾಡೋಕ್ಕೆ ಅಂತ. ಇವಾಗ ನೋಡಿ, ಅಕಸ್ಮಾತ್ ನೀವು ಇವಾಗ ನೀವು ಪಾರ್ಲರ್ಗೆ ಹೋದರೆ ಗೋಲ್ಡನ್ ಫೇಶಿಯಲ್ಗೆ ಕೇಳ್ತೀರ, ಅಬ್ಬಬ್ಬ ಅಂದರೆ minimum basic thousand rupees, thousand rupees. ನೀವು ತೌಸಂಡ್ ರುಪೀಸ್ಗೆ ಇದನ್ನು ನಾಲ್ಕು ಸೆಟ್ ತೊಗೊಬೋದು. ಕಾಂಜಿ ಪಿಂಜಿ ಲೋ ಕ್ವಾಲಿಟಿ ಇದಲ್ಲ. ನೀವು ಬ್ರ್ಯಾಂಡ್ ಹೆಸರು ಕೇಳಿದ್ದೀರಲ್ಲ, ಎಷ್ಟೊಂದು ಬ್ರ್ಯಾಂಡ್ ಹೆಸರು. ನಾನು ಬ್ರ್ಯಾಂಡ್ ಹೆಸರು ಹೇಳಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ ಬ್ರ್ಯಾಂಡು ಅಂತ ಅಲ್ವಾ. ಎವರ್ ಯೂತ್ ಕೇಳಿದ್ದೀರಾ? ಸುಮಾರು ಹತ್ತು ಹದಿನೈದು ವರ್ಷದಿಂದ ಮಾರ್ಕೆಟಲ್ಲಿದೆ ಎವರ್ ಯೂತ್ ಅಲ್ವಾ. ಅದರದ್ದು ಎವರ್ ಯೂತ್ ಆಲ್ ಕ್ರೀಮ್ಸ್ ಎಲ್ಲರೂ ಯೂಸ್ ಮಾಡ್ತೀವಿ ಅಲ್ವಾ. ಸೊ ಆ ನಿಟ್ಟಿನಲ್ಲಿ ಇವತ್ತು ಎವರ್ ಆ ನಿಟ್ಟಿನಲ್ಲಿ ಇವತ್ತು ಎವರ್ ಯೂತ್ ಅವರ ಅತಿ ಅದ್ಭುತವಾದ ಗೋಲ್ಡನ್ ಫೇಶಿಯಲ್ ತಂದಿದೆ. ನನ್ನ ಫೇಸ್ ನೋಡಿ ಎಷ್ಟು ಪಳಪಳ ಅಂತ ಹೊಳಿತಿದೆ ಅಂತ. ನಾನು ಇದನ್ನು ಯೂಸ್ ಮಾಡಿ ಅದರ ರಿವ್ಯೂ ಸೂಪರಾಗಿದೆ, ಸೂಪರಾಗಿದೆ. ಸೊ ಇದನ್ನು ಧಾರಾಳವಾಗಿ ನೀವು ತೊಗೊಳ್ಬೋದು. ಇದಕ್ಕೇನು ಪ್ಯಾಚ್ ಟೆಸ್ಟ್ ಏನೂ ಬೇಡ, ಓಕೆನಾ. ಫಸ್ಟು ಬ್ಯಾಕ್ ಸೈಡ್ ಇರೋ ಇಂಗ್ರೀಡಿಯೆಂಟ್ ಏನೇನಿದೆ ಅಂತ ಒಂದು ಸಲ ಹೇಳ್ಬಿಡ್ತೀನಿ. ಅಕಸ್ಮಾತ್ ನಿಮ್ಮ ಓನ್ ರಿಸ್ಕಲ್ಲಿ ನೀವು ಇದನ್ನು ಬೈ ಮಾಡಿ, ಓಕೆನಾ. ನನ್ನ ಫೇಸಲ್ಲಿ ಗ್ಲೋ ನೋಡಿ, Ever Youth magic. Ever Youth ಅಂದರೆ ವಯಸ್ಸೇ ಆಗಲ್ಲ, ಯಾವಾಗಲೂ you look younger ಅಂತಲೇ ಅರ್ಥ. ಸೊ ಈ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇದು ಅಮೆಜಾನ್ನಲ್ಲಿ ಅವೈಲಬಲ್ ಇದೆ. ಸೊ ಫಸ್ಟು ಬ್ರ್ಯಾಂಡ್ಗೆ ಹೋದೆ. ಅಮೆಜಾನ್ನಲ್ಲಿ ಎಲ್ಲ ಪ್ರಾಡಕ್ಟು ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ನಾವು ಹೇಳೋಕ್ಕೆ ಮುಂಚೆ ಫಸ್ಟು ನಾವು ಬ್ರ್ಯಾಂಡ್ಗೆ ಹೋಗಬೇಕು. ಎವರ್ ಯೂತ್ ನಾ ಹೇಳ್ದಂಗೆ ಎಲ್ಲರಿಗೂ ಗೊತ್ತಿದೆ, ಬ್ರ್ಯಾಂಡೆಡ್ ಕಂಪ್ನಿ, ಫೈನ್. ಇದ್ರ ಬೆಲೆ ಎಷ್ಟು ಅಂದರೆ this is twenty four carat easy fit sheet mask, fine. Fifteen minutes, ಹದಿನೈದು ನಿಮಿಷ ಇದ್ದರೆ ಸಾಕು, ಚಿನ್ನದಂಥ ಹೊಳಪು ನಿಮ್ಮ ಮುಖದಲ್ಲಿ ಗ್ಯಾರಂಟಿ, ಓಕೆನಾ. ಒಂದ್ಸಲ ನನ್ನ ಫೇಸ್ನ ಕ್ಲೋಸಪ್ ವ್ಯೂಲ್ಲಿ ನೋಡಿ. ಈಗ ಜಸ್ಟ್ ಈ ಫೇಶಿಯಲ್ ಮುಗಿಸಿ ಒನ್ ಅವರ್ ಆದಮೇಲೆ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ, ಓಕೆನಾ. ಬನ್ನಿ ಇದು ಯಾವ ರೀತಿ ಮಾಡಿದೆ, ಅದಕ್ಕೆ ಮುಂಚೆ ಬ್ಯಾಕ್ ಸೈಡ್ ಇರೋ ಇನ್ಸ್ಟ್ರಕ್ಷನ್ಸ್ನ ನಾನು ಲಾಸ್ಟಲ್ಲಿ ಓದಿ ಹೇಳ್ತೀನಿ ನಿಮಗೆ. ಫಸ್ಟು ಇವತ್ತಿನ ವೀಡಿಯೋಗೆ ಹೋಗ್ಬಿಡೋಣ, ಫೈನ್. ಬ್ಯಾಕ್ ಸೈಡಲ್ಲಿ ಕೆಲವು ಪ್ರಾಡಕ್ಟ್ಸ್ಗಳಿದೆ, ಅದು ನಿಮ್ಗೆ ಅಲರ್ಜಿ ಆಗುತ್ತೋ ಇಲ್ಲವೋ ನನಗೆ ಗೊತ್ತಿಲ್ಲ, ನಿಮ್ಮ ಸ್ಕಿನ್ ಟೈಪ್ ಏನು ನನಗೆ ಗೊತ್ತಿಲ್ಲ. ಸೊ ಇವತ್ತಿನ ವೀಡಿಯೋ ಹೋಗೋಣ, ಓಕೆನಾ.
ಹೋಗೋಣ. ಫಸ್ಟ್ ನಾನು ಮೂರು ಪ್ಯಾಕೆಟ್ ಕೊಡ್ತಾರೆ, ಇನ್ನೂರ ಐವತ್ತ್ಮೂರು ಅಥವಾ ಐವತ್ತಾರು, ಎರಡರಲ್ಲೊಂದು, two fifty three three or two fifty six ಅನಿಸುತ್ತೆ ಅಮೆಜಾನ್ನಲ್ಲಿ. ಇದ್ರ ಲಿಂಕ್ನ ಪಿನ್ ಮಾಡ್ತೀನಿ, ದಯವಿಟ್ಟು ಇದರ ಲಿಂಕ್ನ ಪಿನ್ ಮಾಡ್ತೀನಿ, ದಯವಿಟ್ಟು ನೋಡಿ ಇದನ್ನು. ಓಕೆ, ನೆಕ್ಸ್ಟು ಇದು ಯಾವ್ಯಾವ ರೀತಿ ಯೂಸ್ ಮಾಡೋಕ್ಕೆ ಮುಂಚೆ ಅದು ಬ್ಯಾಕ್ ಸೈಡಲ್ಲಿ ಏನೇನಿದೆ ಅಂತ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಫಸ್ಟು ಇದ್ರದ್ದು ಯೂಸೇಜ್ ಹೇಳ್ತೀನಿ, ಯಾವ ರೀತಿ ಯೂಸ್ ಮಾಡಬೇಕು ಅಂತ. ಓಕೆನಾ? ಪ್ಯಾಕೆಟ್ನ ಕಟ್ ಮಾಡ್ಕೊಳ್ತೀನಿ. ಅಲ್ಲಿ ನಿಮ್ಗೆ ಆಪ್ಷನ್ ಕೊಟ್ಟಿರ್ತಾರೆ ಕಟ್ ಮಾಡ್ಕೊಳ್ಳೋದು. ಫೈನ್. ಇನ್ನೂರ ಐವತ್ತ್ಮೂರು ಅಥವಾ ಐವತ್ತಾರು, ಮೂರು ಶೀಟ್ ಬರುತ್ತೆ. ಜಸ್ಟ್ ಆ ಫ್ರ್ಯಾಗ್ನೆನ್ಸ್ ಎಷ್ಟು ಚೆನ್ನಾಗಿದೆ ಗೊತ್ತಾ, ನಿಜವಾಗ್ಲೂ ನೀವು ಕಳೆದೋಗ್ತೀರ, ಆಹ್ ತುಂಬ ಚೆನ್ನಾಗಿದೆ. ಬಟ್ ನೀವು ಎವಯೂತ್ದು ಇದೆಲ್ಲ ಪೀಲ್ ಆಫ್ ಮಾಸ್ಕ್ ಎಲ್ಲ ಯೂಸ್ ಮಾಡಿದ್ದೀರಾ, ಸೇಮ್ ಎರಡು ಕೊಟ್ಟಿರ್ತಾರೆ, ಒಂದು ಅಪ್ಪರ್ ಲೇಯರ್, ಒಂದು the below. Fine. First ನಾನು ಅಪ್ಪರ್ ಲೇಯರ್ದ ಹಾಕ್ಕೊಳ್ತೀನಿ. ಇರುತ್ತೆ. ಸೊ ನಿಧಾನಕ್ಕೆ ನಮಗೆ ಫೇಸ್ಗೆ ಎರಡು ಭಾಗವಾಗಿ ಕೊಟ್ಟಿರ್ತಾರೆ, ಒಂದು upper part of the face, ಇನ್ನೊಂದು lower part of the face, ಎರಡು ಡಿವೈಡ್ ಮಾಡ್ಕೊಂಡಿರ್ತಾರೆ ಅವರು. ನೋಡಿ, ಇದು upper part of the face. Okay, fine. ನೋಡಿ, ನಿಮ್ಗೆ ಗೊತ್ತಾಗ್ತಿದೆಯಲ್ಲ, ಮುಖ ನೀಟಾಗಿ ವಾಶ್ ಮಾಡಿ ಡ್ರೈ ಮಾಡಿರಬೇಕು, ಒಂದು ತೊಟ್ಟು ನೀರಿರಬಾರ್ದು. ಯಾವ ಕ್ರೀಮು, ಓಕೆ, ವಿಬಾ ಕ್ರೀಮ್ ಆಗಲಿ, ಫೇರ್ ಆ್ಯಂಡ್ ಲವ್ಲಿ ಆಗಲಿ, ಮತ್ತೊಂದು ಮಗದೊಂದು ಏನೂ ಇರಬಾರ್ದು. ಕಂಪ್ಲೀಟಾಗಿ not even twenty percent of moisturiser, ಕಂಪ್ಲೀಟಾಗಿ ಪ್ಯಾಟ್ ಡ್ರೈ. ಫೈನ್. ಈಗ ಅಪ್ಲೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ, lower part of the face ಈ ಥರ ಬರುತ್ತೆ ನಿಮಗೆ. ನೋಡಿ, ಸಿಂಗಲ್ ಲೇಯರಲ್ಲಿರಬೇಕು. ಈ ಕಡೆ ನೋಡ್ಕೊಳ್ಳಿ, ಮತ್ತು ಇಲ್ಲೂ ಅಷ್ಟೇ. ಹ್ಞೂ ನೋಡಿ, ಅಂಟ್ಕೊಳ್ಳುತ್ತೆ, ಏನು ತೊಂದರೆ ಇಲ್ಲ. ಓಕೆ, ಒಂದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಎಷ್ಟು ನೀಟಾಗಿ ಅಂಟ್ಕೊಂಡಿದ್ದೀನಿ ನೋಡಿ. ಸಿಂಗಲ್ ಲೇಯರ್ ಇರಬೇಕು, ನಿಮ್ಮ ಫೇಸ್ ಕಾಣಿಸ್ಬೇಕು ಒಳಗಡೆದು ಸ್ಕಿನ್ ಥರ. ಇಲ್ಲಿ ನೋಡಿ, ಸಿಂಗಲ್ ಲೇಯರ್ ಇರಲಿ. ಫೈನ್. ನೋಡಿ, ನಿಮಗೆ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಿದೆ ಇಲ್ಲಿ ಫೇಸು ಅಲ್ವಾ? ಆ ಸೀರಮ್ ಎಲ್ಲ ಒಳಗೆ ಹೋಗ್ತಾ ಇದೆ, ಅದು ಪೆನಿಟ್ರೇಟ್ ಆಗಲಿ ಸ್ಕಿನ್ ಒಳಗೆ. ನಾನು ಕರೆಕ್ಟಾಗಿ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಮಿನಿಟ್ಸ್ ಆಗಿದೆ, ಈಗ ರಿಮೂವ್ ಮಾಡ್ತಾಯಿದ್ದೀನಿ ನಾನು. ನೋಡಿ ಯಾವ ರೀತಿ ಇದೆ ಅಂತ. ಇದನ್ನು ಮತ್ತೆ ಯೂಸ್ ಮಾಡೋಕ್ಕೆ ಬರಲ್ಲ.
ಮತ್ತೆ ಯೂಸ್ ಮಾಡೋಕ್ಕೆ ಬರಲ್ಲ ಇದು, ಓಕೆನಾ? ಫೇಸಲ್ಲಿ ಆ ಗೋಲ್ಡ್ ಸಿರಮ್ ಇದೆ. ನಾವೇನು ಮಾಡಬೇಕು ಅಂದರೆ ಡ್ರೈ ಹ್ಯಾಂಡ್ಸಲ್ಲಿ ಅದನ್ನು ಚೆನ್ನಾಗಿ ಮಸಾಜ್ ಮಾಡಬೇಕು, ಅದು ಒಳಗಡೆ ಪೆನಿಟ್ರೇಟ್ ಆಗೋವರೆಗೂ. ಸಾಫ್ಟಾಗಿ ಮಸಾಜ್ ಮಾಡಿ. ತುಂಬ ಕೂಲೆಂಟಾಗಿದೆ, ಒಂಥರ ಏನಂತೀವಿ ತಣ್ಣಗೆ ಫೀಲ್ ಆಗ್ತಿದೆ, ತುಂಬ ಎಲಿಗೆಂಟಾಗಿದೆ ನೋಡಿ. ಆ ಎಕ್ಸಸ್ ಸಿರಮ್ ಏನೇನಿದೆಯೋ ಅವೆಲ್ಲ ಸ್ಕಿನ್ನೊಳಗೆ ಪೆನಿಟ್ರೇಟ್ ಆಗಬೇಕು. ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಿ. ಅದು ಬ್ಯಾಕ್ ಸೈಡ್ ಏನೇನೋ ಯೂಸ್ ಮಾಡಿದರೆ ದಯವಿಟ್ಟು ಇನ್ಸ್ಟ್ರಕ್ಷನ್ಸ್ ಓದಿ. ನಿಮ್ಗೆ ಅಕಸ್ಮಾತ್ ಆಗಲಿಲ್ಲ, ಯಾವುದೋ ಅಲರ್ಜಿ ಆಯಿತು ಅಂದರೆ ಯೂಸ್ ಮಾಡಬೇಡಿ, ಫೈನ್. ನೋಡಿ ಹೆಂಗಿದೆ, ಅದ್ಭುತವಾಗಿದೆ ಇದು ನಿಜವಾಗ್ಲೂ. So two fifty three worth ಆಯಿತಾ. ಅದು ನಾವು ಎವರ್ ಯೂತ್ ಅಂತ ಕಂಪ್ನೀಲಿ ಯೂಶ್ವಲಿ ಯಾರಿಗೂ ಅಲರ್ಜಿ ಆಗಲ್ಲ, but on a safer side ದಯವಿಟ್ಟು ಅದ್ರ ಹಿಂದ್ಗಡೆ ಕೆಲವೊಂದು ಪ್ರಾಡಕ್ಟ್ಸ್ಗಳಿದೆ ನೋಡಿ. ಆ ಹಿಂದ್ಗಡೆ ಕೊಟ್ಟಿರೋ ಪ್ರಕಾರ ಕೆಲವೊಂದು ಪ್ರಾಡಕ್ಟ್ಸ್ ಹೆಸರು ಹಾಕಿದ್ದಾರೆ. ಪ್ಯೂರಿಫೈಡ್ ವಾಟರ್ ಇದೆ, ಗ್ಲಿಸರಿನ್ ಇದೆ, ಪಾಲಿಸೋಬರೈಟ್ ಏಯ್ಟಿ ಇದೆ, ಟ್ರೆಹಲ್ ಟ್ರೆಹಲಾಸ್ ಟ್ರೆಹಲೋಸ್ ಮತ್ತು ಫಿನಾಕ್ಸಿನಾಯಿಲ್ ಆ್ಯಂಡ್ ಎಥಿಎಕ್ಸಿ ಗ್ಲಿಸರಿನ್ ಈ ಥರ ಎಲ್ಲ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಓಕೆನಾ? ನೋಡಿ ನಿಮ್ಗೆ ಯಾವ ಆ್ಯಸಿಡ್ ಆಗಿ ಬರುತ್ತೋ ಇಲ್ವೋ ನನಗೆ ನಿಮ್ಮ ಸ್ಕಿನ್ ಟೈಪ್ಗೆ ಅನುಗುಣವಾಗಿ ಯೂಸ್ ಮಾಡ್ಕೊಳ್ಳಿ. ಈ ಥರ ಬರುತ್ತೆ, ಫೈನ್. ಓಕೆ ನೋಡಿ ಇನ್ಸ್ಟ್ರಕ್ಷನ್ ನೋಡಿ, ನನ್ನ ಕೈ ನೋಡಿ ಯಾವ ರೀತಿ ಇದೆ, ಎಷ್ಟು ಶೈನಿಂಗ್ ಬರ್ತಿದೆ ಅಂತ. ಈಗ ಜಸ್ಟ್ ವೀಡಿಯೋ ಮಾಡಿರೋದು ನೋಡಿ. ಸೊ ಈ ಥರ ಇದೆ, ಒಂದು ಸಲ ನೋಡ್ಕೊಳ್ಳಿ, ಫೈನ್.
ಪ್ರಾಡಕ್ಟ್ಸ್ ಹೇಳ್ತೀನಿ ಏನೇನು ಯೂಸ್ ಮಾಡಿದ್ದಾರೆ ಅದು ಅಂತ ಬ್ಯಾಕ್ ಕ್ಯಾಮ್ರಲ್ಲಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಹೊಸಬ್ರು ಯಾರಾದರೂ ನೋಡಿದ್ರೆ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಎಲ್ಲ ಲೇಡೀಸ್ಗೆ ಯೂಸ್ ಆಗೋಂಥ ಒಂದು ಅತಿ ಅದ್ಭುತವಾದ ಪ್ರಾಡಕ್ಟ್ ಅಂತ ಹೇಳ್ತಾ ಹೋಗ್ಬರಲ್ಲ.